ಮುಂಬಯಿಯ ರೈಲ್ವೆ ಸ್ಟೇಷನ್ನ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡ್ತಿದ್ದ ಈ ಯುವಕ ತನ್ನ 21ರ ಹರೆಯದಲ್ಲಿ ಸೌದಿ ಅರೇಬಿಯಾಕ್ಕೆ ಪ್ರಯಾಣಿಸುತ್ತಾರೆ. ಆಗ ಅವರ ಮುಂದಿನ ಏಕೈಕ ಗುರಿ ಹೊಟ್ಟೆ ತುಂಬಿಸುವುದಕ್ಕೊಂದು ಉದ್ಯೋಗ.
ಯಾವ ಉದ್ಯೋಗವನ್ನು ಮಾಡುವ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದಿದೆ?
ನಾನು ಬೊಂಬೆಯಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ನಾನು ಯೂಸ್ ಮಾಡಿದ, ನಾನು ಫೇಸ್ ಮಾಡಿದ ಲೈಫ್, ಸೊ ಅದರ ಒಂದು ಪ್ರಯೋಜನ ನನಗೆ ಈಗಲೂ ಸಿಗ್ತಾ ಉಂಟು.
ಇವತ್ತು ಅದೇ ಯುವಕ 50 ಮಂದಿಗೆ ಉದ್ಯೋಗದಾತ, ಫರ್ನಿಟೆಕ್ಸ್ ಎಂಬ ಕಂಪನಿಯ ಒಡೆಯ. ಸೌದಿ ಅರೇಬಿಯಾದ ರಿಯಾದ್ಗೆ ಹೋದ್ರೆ ನೀವು ಈ ಅಕ್ಬರ್ ಸುನ್ನಾಡವಾಲರನ್ನ ಭೇಟಿಯಾಗಲೇಬೇಕು. ಪ್ರತಿಭೆಗಳ ಕಣಜ, ಮೃದು ಮಾತು, ಅಪಾರ ತಾಳ್ಮೆ ಮತ್ತು ಕನಸು, ಇದುವೇ ಅಕ್ಬರ್ ಸುನ್ನಾಡವಾಲ.
ಈ ಸೌದಿ ಅರೇಬಿಯಾದ ಹೊರಗಡೆ ಬೇರೆ ರಾಷ್ಟ್ರಗಳಿಗೆ ಇದನ್ನು ವಿಸ್ತರಿಸುವ ಯೋಜನೆ ಇದೆಯಾ?
ಹೌದು,
ಬಹಳ ಮುಖ್ಯವಾಗಿ ಇನ್ನೊಂದು ಇದೆ, ನೀವು ಹುಟ್ಟಿದ ದೇಶದಲ್ಲಿ ಏನ್ ಮಾಡ್ತೀರಿ?
ನಾವು ಕರಾವಳಿಯದವರು, ನಮಗೆ ಬಿಸ್ನೆಸ್ ನಮ್ಮ ರಕ್ತದಲ್ಲಿ ಇರುವುದು. ಫೈನಲಿ ನಮಗೆ ಬಿಸ್ನೆಸ್ ಮಾಡಲೇಬೇಕು.
ಕೇರಳ ಕರ್ನಾಟಕ ಗಡಿ ಭಾಗವಾದ ಬಾಯಾರಿನ ಈ ಯುವಕ ಮುಂಬೈ ತಲುಪಿದ್ದು ಪೋಲಿಯೋ ಪೀಡಿತ ಅಪ್ಪನ ಕ್ಯಾಂಟೀನ್ನಲ್ಲಿ ಗ್ಲಾಸ್ ತೊಳೆಯುತ್ತಾ ಡಾಕ್ಟರ್ ಆಗುವ ಕನಸು ಕಂಡದ್ದು ಮತ್ತು ಅದು ಕೈಗೂಡದೆ ಹೋದಾಗ ವಿಮಾನ ಹತ್ತಿದ್ದೆಲ್ಲ ರೋಚಕ ಅನುಭವ. ಆರಂಭದಲ್ಲಿ ಸೌದಿಯಲ್ಲಿ ಕಂಪನಿಯೊಂದರಲ್ಲಿ ಕೆಲಸಗಾರನಾಗಿ ಸೇರಿಕೊಂಡ ಅಕ್ಬರ್ ಸುನ್ನಾಡವಾಲ ಅಲ್ಲಿ ಬಿಸ್ನೆಸ್ನ ಪಟ್ಟುಗಳನ್ನೆಲ್ಲ ಕಲಿತರು. ಹೇಗೆ 15 ವರ್ಷಗಳಾದ ಬಳಿಕ ಸ್ವಂತದೊಂದು ಬಿಸ್ನೆಸ್ ಪ್ರಾರಂಭಿಸುವ ಯೋಜನೆ ಹಾಕಿಕೊಂಡರು. ಅದಕ್ಕಾಗಿ ಪರಿಣಿತರೊಂದಿಗೆ ಚರ್ಚಿಸಿದ್ರು. ಬಳಿಕ 5 ಮಂದಿ ಸೇರಿ ಕಂಪನಿಯೊಂದಕ್ಕೆ ಅಡಿಗಲ್ಲು ಹಾಕಿದ್ರು.
ಹವವರ್ ನಾನು ಈಗ 10 ವರ್ಷವೇ ನಾವು ಆದದ್ದು, ನಾವು ಟಾಪ್ 3 ಅಲ್ಲಿ ಇದ್ದೇವೆ ನಾವು ಈಗ.
ಹೊಸ ಯುವಕರಿಗೆ ಅಥವಾ ಇಂಥ ಆಕಾಂಕ್ಷೆ ಇಟ್ಟ ಉದ್ಯೋಗಿಗಳಿಗೆ ಏನ್ ಹೇಳ್ತೀರಿ ನೀವು?
ಯಾವುದೇ ಒಂದು ಕಾಯಿನ್ ಅಲ್ಲಿ ಎರಡು ಫೇಸ್ ಇರ್ತದೆ. ಸೊ ಬಿಸ್ನೆಸ್ ಅಲ್ಲಿ ಕೂಡ ರಿಸ್ಕ್ ಇದ್ದೇ ಇರ್ತದೆ.
ಹೀಗೆ 5 ಮಂದಿಯಿಂದ ಆರಂಭವಾದ ಕಂಪನಿಯೊಂದು ಇವತ್ತು 50 ಮಂದಿಯಾಗಿ ಬೆಳೆದಿದೆ. ಈ ಪಯಣದ ಅನುಭವಗಳನ್ನ ಅಕ್ಬರ್ ಸುನ್ನಾಡವಾಲ ರಿಯಾದ್ನಲ್ಲಿರುವ sanmarga ತಂಡದೊಂದಿಗೆ ಹಂಚಿಕೊಂಡಿದ್ದಾರೆ.
ವೀಕ್ಷಕರೇ, ಪ್ರತಿದಿನ ಜಗತ್ತಿನಲ್ಲಿ ಉದ್ಯೋಗವನ್ನು ಹುಡುಕೊಂಡು ಅನೇಕಾರು ಮಂದಿ ಅಥವಾ ಅಸಂಖ್ಯ ಮಂದಿ ಜಗತ್ತಿನಲ್ಲಿ ಓಡಾಡ್ತಾ ಇರ್ತಾರೆ. ಹೀಗೆ ಉದ್ಯೋಗವನ್ನು ಹುಡುಕೊಂಡು ಬಂದವರಲ್ಲಿ ಕೆಲವರು ಯಶಸ್ವಿ ಉದ್ಯಮಿಗಳಾಗ್ತಾರೆ ಮತ್ತು ಅನೇಕ ಮಂದಿಗೆ ಉದ್ಯೋಗವನ್ನು ಕೊಡುವ ಹಂತಕ್ಕೆ ಏರ್ತಾರೆ. ಭಾರತದ ಒಂದು ಮೂಲೆಯಿಂದ ಹೊಟ್ಟೆಪಾಡಿಗೆಂದು ಸೌದಿ ಅರೇಬಿಯಾಕ್ಕೆ ಬಂದವರು ಆ ಬಳಿಕ ಸೌದಿ ಅರೇಬಿಯಾದಲ್ಲಿ ಯಶಸ್ವಿಯಾದ, ಸಕ್ಸಸ್ ಆದ ಉದ್ಯಮಿಯಾಗಿ ಮಾರ್ಪಟ್ಟ ಒಂದು ಘಟನೆಯನ್ನ, ವ್ಯಕ್ತಿಯನ್ನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಅವರೇ ಅಕ್ಬರ್ ಸುನ್ನದವಾಲ.
ನಾನೀಗ ಸೌದಿ ಅರೇಬಿಯಾದಲ್ಲಿದ್ದೇನೆ. ಸಹಜವಾಗಿ ಅಕ್ಬರ್ ಸುನ್ನದವಾಲ ಸೌದಿ ಅರೇಬಿಯಾದಲ್ಲಿ ಇರಬೇಕು, ಯಾಕಂದ್ರೆ ಅವರ ಯಶಸ್ಸಿನ ಕಥೆ ಇರುವುದೇ ಸೌದಿ ಅರೇಬಿಯಾದಲ್ಲಿ. ಸರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
S, ನಿಮ್ಮ ಹೆಸರಿನ ಜೊತೆಗೆ ಸುಣ್ಣದವಾಲ ಅಂತ ಇದೆ. ಏನು ವಿಶೇಷ? ಸುಣ್ಣದವಾಲ ಅಂದ್ರೆ ಏನು, ಯಾಕೆ ಹೆಸರು ಬಂತು ಅಂತ?
ಫಸ್ಟ್ ಆಫ್ ಆಲ್, ನೀವು ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ನಮಗೆ ಆಪರ್ಚುನಿಟಿ ಕೊಟ್ಟದಕ್ಕೆ ದೊಡ್ಡ thank you.
ಎಸ್,
ಸುನ್ನಾಡವಾಲ ಯಾರು ನನ್ನ ಹೆಸರು ಕೇಳಿದರೆ ನಾನು ಒಬ್ಬ ಕನ್ನಡಿಗ ಇಲ್ಲದ್ರೆ ಒಬ್ಬ ಮಲೆನಾಡಿನವ ಅಲ್ಲದೆ ಕೇರಳದವ ಅಂತ ಯಾರು ವಿಚಾರಿಸುವುದಿಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಎಲ್ಲರೂ ನಾನು ಬಿಸ್ನೆಸ್ ಕಾರ್ಡ್ ಕೊಡುವಾಗ ಕೇಳುವ ಒಂದು ಪ್ರಶ್ನೆ, ನೀವು ಕೇರಳದವರ, ನೀವು ಮಂಗಳೂರದವರ ಅಂತ. ಇದರ ಹಿನ್ನೆಲೆ ಏನೆಂದರೆ, ನಾನು ನನ್ನ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ನಾನು ಬಾಂಬೆಯಲ್ಲಿದ್ದೆ.
ಓಕೆ,
ನನ್ನ ಸ್ಕೂಲಿಂಗ್ ಸ್ಟಾರ್ಟ್ ಆದದ್ದು ಬಾಂಬೆಯಲ್ಲಿ. ನನ್ನ ಅಪ್ಪನವರು ಅಲ್ಲಿ ಬಾಂಬೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದರು. ಸುನ್ನಾಡ ಹೇಳಿದರೆ ನನ್ನ ಅಪ್ಪನ ಮನೆಯ ಹೆಸರು.
ಹಾಂ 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 ಹಾಂ
ಅದಕ್ಕೆ ಅವರು ಬಾಂಬೆಯಲ್ಲಿ ಸ್ಕೂಲಲ್ಲಿ ಅಡ್ಮಿಷನ್ ಮಾಡುವಾಗ ಫ್ಯಾಮಿಲಿ ನೇಮ್ ಕಂಪಲ್ಸರಿ ಬೇಕು. ನೀವು ಕೇಳಿರ್ಬೋದು ಟೆಂಡೂಲ್ಕರ್ ಹಾಗೆ ಬೇರೆ ಬೇರೆ ಹೆಸರು.
ಎಸ್ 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 ಎಸ್
ಸೊ ಅದಕ್ಕೆ ಅವರು ನನ್ನ ಅಪ್ಪನವರು ಏನು ಮಾಡಿದ್ರು, ಸುನ್ನಾಡ ಅವರ ಮನೆಯ ಹೆಸರು, ಅದಕ್ಕೆ ವಾಲ ಆಡಿಸಿದ್ರು. ವಾಲ ಗೊತ್ತುಂಟಲ್ಲ ಹಿಂದಿಯಲ್ಲಿ ವಾಲ, ಸುನ್ನಾಡ ವಾಲ.
ಸುಣ್ಣದವಾಲ.
ಹಾಗೆ ನನ್ನ ಅಫಿಷಿಯಲ್ ಡಾಕ್ಯುಮೆಂಟ್ಸ್ ಎಲ್ಲ ಸುನ್ನಾಡ ವಾಲ ಆಯ್ತು. ನನ್ನ ಪಾಸ್ಪೋರ್ಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಸುನ್ನಾಡ ವಾಲ ಆಯ್ತು. ಸೊ ನಾನು ಅದು ಈಗ ಕ್ಯಾರಿ ಮಾಡ್ತಾ ಇದ್ದೇನೆ. ನನ್ನ ಮಕ್ಕಳು, ನನ್ನ ತಂದೆ ತಮ್ಮಂದಿರು ಎಲ್ಲರ ಹೆಸರು ಹಾಗೆ ಸುನ್ನಾಡ ವಾಲಾನೇ ಇದೆ. ಅದು ತಂದೆಯವರಲ್ಲೂ ಅವರು ಬಾಂಬೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು.
ತಂದೆಯವರು ಎಲ್ಲಿದ್ದರು?
ಈಗ ಅವರು ಅಲ್ಲಲ್ಲ, ಅದು ನಮ್ಮ ಊರು ಬಾಯಾರು, ಉಪ್ಪಳ ಬಾಯಾರು, ನಿಮಗೆ ಗೊತ್ತಿರ್ಬೋದು, ವಿಟ್ಲ ರೋಡಲ್ಲಿ, ಕೇರಳ, ಅದು ಅದೇ ಗಡಿಯಲ್ಲಿ.
ಅಂದರೆ ಅವರು ಹುಟ್ಟಿದ್ದು ಬಾಂಬೆಯಲ್ಲಿ? ಓ ಎಸ್ ಎಸ್, ಕೇರಳ ಕರ್ನಾಟಕದ ಸಾಧಾರಣ ಗಡಿ ಅಂತ ಹೇಳ್ಬೋದು. ಓಕೆ
ಮತ್ತೆ ಅವರು ಆಲ್ಮೋಸ್ಟ್ 35-40 ಇಯರ್ಸ್ ಬಾಂಬೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು.
ಓಕೆ
ನನ್ನ ತಂದೆಯವರ ಬಗ್ಗೆ ಹೇಳುವುದಾದ್ರೆ, ಅವರು ಒಬ್ಬರು polio patient actually, but still ಅವರು ಹ್ಯಾಂಡಿಕ್ಯಾಪ್ ಅನ್ನು ಲೆಕ್ಕಿಸದೆ ಅವರು ಬಾಂಬೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು.
okay, ಏನು ಬಿಸ್ನೆಸ್ ಅದು?
ಅದು ರೈಲ್ವೆ ಸ್ಟೇಷನಲ್ಲಿ ಅವರು ಕ್ಯಾಂಟೀನ್ ಇತ್ತು ಅವರಿಗೆ.
ಓಕೆ
ಸೊ ನಾನು ನನ್ನ ಇನಿಷಿಯಲ್ ಸ್ಕೂಲಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಅಲ್ಲಿ. ಸೊ ಅದರ ಒಂದು ಪ್ರಯೋಜನ ನನಗೆ ಈಗಲೂ ಸಿಗ್ತಾ ಉಂಟು. ನಾನು ಬಾಂಬೆಯಲ್ಲಿ ರೈಲ್ವೆ ಸ್ಟೇಷನಲ್ಲಿ ನಾನು ಯೂಸ್ ಮಾಡಿದ, ನಾನು ಫೇಸ್ ಮಾಡಿದ ಲೈಫ್, ಫಾರ್ ಎಕ್ಸಾಂಪಲ್ ನಿಮಗೆ ಗೊತ್ತುಂಟು, ರೈಲ್ವೆ ಸ್ಟೇಷನ್ ಅಂದರೆ ಹಲವಾರು ಥರದ ಜನರು ನಿಮಗೆ ಸಿಗ್ತಾರೆ, ಹಲವಾರು ಥರದ ಲ್ಯಾಂಗ್ವೇಜ್ ಸ್ಪೀಕ್ ಮಾಡ್ತಾರೆ.
ಓಕೆ, ಜನರು ಹೌದು ಹೌದು ಹೌದು, ಯಾ.
ಸೊ ಅದರ ಒಂದು ಪ್ರಯೋಜನ ಅಂದರೆ ನಾನು ಈಗಲೂ ಒಂದು 8ರಿಂದ 10 ಲ್ಯಾಂಗ್ವೇಜ್ ನಾನು ಸ್ಪೀಕ್ ಮಾಡಲಿಕ್ಕೆ ಆಗ್ತದೆ ನನಗೆ.
ಓಹೋ, ಯಾವ ಲ್ಯಾಂಗ್ವೇಜ್ ಹೇಳ್ಬೋದಾ?
ಲ್ಯಾಂಗ್ವೇಜ್ ಇನಿಷಿಯಲಿ ಹೇಳುವುದಾದರೆ ಮರಾಠಿ, ಗುಜರಾತಿ, ಪಂಜಾಬಿ, ಹಿಂದಿ, ನಮ್ಮ ತುಳು ಇದು ಅಲ್ಲದೆ ಆ ಎಲ್ಲ ಲ್ಯಾಂಗ್ವೇಜ್ ಬರ್ತಾ ಇತ್ತು.
ಓ okay okay, yes yes yes
ಆದರೆ ಈಗ ನಾನು ಆಲ್ಮೋಸ್ಟ್ ಸೌದಿಗೆ ಬಂದು ತುಂಬ ವರ್ಷ ಆಯಿತು. ಸೊ ಅದರಲ್ಲಿ ಸ್ವಲ್ಪ ಮರೆತು ಹೋಗಿದೆ.
yes yes yes
ಕನ್ನಡದಲ್ಲೂ ಈಗ ನಾವು ಇಂಟರ್ವ್ಯೂ ಮಾಡ್ತಾ ಇದ್ದೇವೆ, ಅದು ಸ್ವಲ್ಪ ಒಂದು
yes yes. ಅಂದರೆ ನೀವು ಬಾಂಬೆಯಲ್ಲಿ ಕನ್ನಡ ಮೀಡಿಯಂನಲ್ಲಿ ಕಲ್ತಿದ್ದೀರಾ ಹೇಗೆ?
ಅಲ್ಲ, ನಾ ಬಾಂಬೆಯಲ್ಲಿ ಇಂಗ್ಲೀಷ್,
ನಿಮಗೆ ಕನ್ನಡ ಭಾಷೆಯ ಬಗ್ಗೆ ನಿಮಗೆ ಹೇಗೆ ಇದಾಯಿತು ಅಂತ ಹೇಳಿ, ಅಂದರೆ ನೀವು ಬಾಂಬೆಯಲ್ಲಿ ಹುಟ್ಟಿದ್ದೀರಿ?
ಬಾಂಬೆಯಲ್ಲಿ ಹುಟ್ಟಲಿಲ್ಲ ನಾನು. ನನ್ನ ಹುಟ್ಟಾದದ್ದು ಬಾಯರಲ್ಲಿ.
ಓ, ಇಲ್ಲೇ ಇಲ್ಲೇ ಬಾಯರಲ್ಲಿ ಆಗಿದೆ. ಎಸ್ ಎಸ್, ಬಾಂಬೆಗೆ, ಯಾ
ಮತ್ತು ಒಂದು ವರ್ಷ ಆದಾಗಲೇ ನಾನು ಬಾಂಬೆಗೆ ಹೋಗಿದ್ದೆ. ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿ ಇತ್ತು.
ಓಕೆ
ನಾನು ಇನಿಷಿಯಲಿ ಸ್ಕೂಲಿಂಗ್ ಮಾಡಿದ್ದು ಅಲ್ಲಿ.
ಓಕೆ
ಮತ್ತೆ ಆಲ್ಮೋಸ್ಟ್ ಒಂದು ಹೈಸ್ಕೂಲ್ ಆಗುವಾಗ ವಾಪಸ್ ನಾವು ಊರಿಗೆ ಬಂದೆವು.
ಓಕೆ
ಬಂದು ಅಲ್ಲಿ ನಾವು ಮ್ಯಾಂಗ್ಳೂರಲ್ಲಿ ನಾನು ಭದ್ರಾ ಸ್ಕೂಲಲ್ಲಿ ನನ್ನ ಹೈಸ್ಕೂಲ್ ಕಂಪ್ಲೀಟ್ ಮಾಡಿದ್ದೆ.
ಓಕೆ
ಮತ್ತೆ ಅಲ್ಲಿ ನನಗೆ ಕನ್ನಡ ಸಹಜವಾಗಿ ಕನ್ನಡ ಮತ್ತು ನಾನು ಮಲಯಾಳಂ ಕೂಡ ನಾನು ಕಲಿತಿರ್ತೇನೆ. ನನಗೆ ಬರೀಲಿಕ್ಕೆ ಓದಲಿಕ್ಕೆ ಮಲಯಾಳಂ ಸಹ ಬರ್ತದೆ. ಸೊ
ನೀವು ಅಪ್ಪನ ಸಕ್ಸಸ್ ಸ್ಟೋರಿ ಒಂದಿತ್ತು, ಅದೇನಂತ ಹೇಳಿದರೆ ಅಪ್ಪ ತನ್ನ ಏನು ಪೋಲಿಯೋ ಈ ಹಿನ್ನೆಲೆಯಲ್ಲಿಯೂ ಕೂಡ ಅವರೊಂದು ಉದ್ಯಮಿಯಾಗಿ ಅಥವಾ ಉದ್ಯೋಗಿಯಾಗಿ ಮಾರ್ಪಟ್ಟರು. ನೀವು ಯಾಕೆ ಮತ್ತೆ ಗಲ್ಫನ್ನು ಚೂಸ್ ಮಾಡಿದ್ರಿ? ಅದನ್ನೇ ಮುಂದುವರಿಸಬಹುದಿತ್ತಲ್ಲ ಅಂತ.
ಹೌದೌದು, ಅದು ಒಂದು ಒಳ್ಳೆಯ ಪ್ರಶ್ನೆ ಅದು. ನಾನು ಹೈಸ್ಕೂಲ್ ಮಾಡಿ PUC ಮಾಡುವಾಗ ನನಗೆ ಆ್ಯಕ್ಚುಲಿ ಮೆಡಿಕಲ್ ಡಾಕ್ಟರ್ ಆಗಬೇಕಂತ ಒಂದು ಆಸೆ ಇತ್ತು, ನನ್ನ ಒಂದು ಡ್ರೀಮ್ ಇತ್ತು ಅದು.
ಎಸ್, ಓಕೆ,
ಮತ್ತು ನನ್ನ ತಂದೆಯವರಿಗೆ ಆ ಒಂದು ಸ್ಟೇಜಲ್ಲಿ ಅವರಿಗೆ ಹಾರ್ಟ್ ಅಟ್ಯಾಕ್ ಬಂತು. ಸೊ ಆ ಒಂದು ಸಿಚುವೇಶನಲ್ಲಿ ಮತ್ತು ಅವರು ಆಲ್ರೆಡಿ ಪೋಲಿಯೋ ಪೇಷಂಟ್ ಆಗಿದ್ದರು. ನನಗೆ ನನ್ನ ಸ್ಟಡೀಸ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ಅಲ್ಲಿಂದ ಆರ್ಥಿಕ ಮುಗ್ಗಟ್ಟು ಮತ್ತು ಬಿಸ್ನೆಸ್ ನೋಡಬೇಕು.
ಆರ್ಥಿಕ ಮುಗ್ಗಟ್ಟು ಬಂತು. ಹಾಂ ಹಾಂ,
ರೈಲ್ವೆ ಸ್ಟೇಷನ್ ಅಂದರೆ ಅದು 24 hours running business ಅದು. ನಾವು ಅದು ನಿನ್ನೆ ಹುಷಾರಿಲ್ಲ ಅಂತ ಇಲ್ಲಿ ಬಂದ್ ಮಾಡಲಿಕ್ಕೆ ಆಗೋದಿಲ್ಲ.
yes yes
so ಅದಕ್ಕೆ ನಾನು ಅಲ್ಲಿ ಡಿಸ್ಕಂಟಿನ್ಯೂ ಮಾಡಿ ನಾನು ಬಾಂಬೆಯಲ್ಲಿ ಸೆಟ್ಲ್ ಆದೆ. ವಾಪಸ್ ನಾನು ಬಾಂಬೆಗೆ ಹೋದೆ. ಮತ್ತು ಅಲ್ಲಿ ತಂದೆಯವರ ಬಿಸ್ನೆಸ್ಸನ್ನು ನಾನು ನೋಡ್ತಾ ಇದ್ದೆ ಅವರೊಟ್ಟಿಗೆ. ಆದರೂ ನಿಮಗೆ ಗೊತ್ತುಂಟು, ನಮ್ಮ ಒಂದು ಟೀನೇಜಲ್ಲಿ ಆ ಒಂದು ವಯಸ್ಸಲ್ಲಿ ನಮ್ಮ ಆ ಒಂದು ಡ್ರೀಮು ಕಳೆದು ಹೋದರೆ ನೀವು ಸ್ವಲ್ಪ ಡೌನ್ ಆಗ್ತೀರಿ. ನಿಮಗೆ ಒಂದು doctor ಆಗಬೇಕಿತ್ತು, ಮತ್ತು ನಿಮ್ಮ ಸ್ಟಡಿ ಸ್ಟಾಪ್ ಆಗಿದೆ.
yes yes yeah,
ಆದರೆ ಅಲ್ಲಿಂದ ಆದರೆ ನಾನು ಹೇಳುವುದಂದರೆ ಆ ಜರ್ನಿಯಲ್ಲಿ ಸ್ಟಾಪ್ ಆಯಿತು, ಆದರೂ ಹೊಸ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯಿತು ನನಗೆ.
oh oh
ನಾನು ಹೊಸ ಜವಾಬ್ದಾರಿಯನ್ನು, ಫ್ಯಾಮಿಲಿ ಜವಾಬ್ದಾರಿಯನ್ನು ತೆಗಿಬೇಕಾಯಿತು. ಅವರ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ ಬಂತು.
ಓಕೆ,
ಅದರಿಂದ ನಾನು 2000ರಲ್ಲಿ ನಾನು ಸೌದಿ ಅರೇಬಿಯಾಗೆ ನಾನು ಕಾಲಿಟ್ಟೆ. ಅಲ್ಲಿಂದ ಹೊಸ ಜರ್ನಿ ಸ್ಟಾರ್ಟ್ ಆಯಿತು ನಂದು.
ಓಹೋ, ಓಕೆ,
97ರಲ್ಲಿ ನಾನು 96ರಲ್ಲಿ ಬಾಂಬೆಗೆ ವಾಪಸ್ ಹೋದೆ.
ಓಹೋ,
ಮತ್ತು ಅಲ್ಲಿಂದ ಆಲ್ಮೋಸ್ಟ್ ಸೌದಿಗೆ ನಾನು ಬಂದೆ.
2000ರಲ್ಲಿ ಸೌದಿ.
ಮತ್ತೆ
ಯಾಕೆ ಸೌದಿಯನ್ನೇ ಆಯ್ಕೆ ಮಾಡ್ಕೊಂಡ್ರಿ? ಹಲವು ಕಂಟ್ರಿಗಳಿದ್ವಲ್ಲ, ಗಲ್ಫ್ ರಾಷ್ಟ್ರವನ್ನೇ ಆಯ್ಕೆ ಮಾಡೋದಾದ್ರೂ ಹಲವು ಕಂಟ್ರಿಗಳಿದ್ವು.
ಅದು ನಿಮಗೆ ಗೊತ್ತಿರ್ಬೋದು, ನಾವು ಮಲೆನಾಡಿನವರು, ನಮ್ಮ ಆಲ್ಮೋಸ್ಟ್ ಎಲ್ಲ ಕುಟುಂಬಿಕರು ಸೌದಿ ಅರೇಬಿಯಾ, ದುಬೈ ಅಲ್ಲಿ ಇರ್ತಾರೆ.
Okay okay ಓಕೆ,
ಮತ್ತು ನಾವು ಎಲ್ಲ ಬಿಲೀವ್ ಮಾಡುವುದಂದ್ರೆ ನಮ್ಮ ದಾನೆ ದಾನೆ ಪೆ ಲಿಖಾಯೆ ಖಾನೆ ವಾಲೆ ಕಾ ನಾವು.
yeah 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 yeah.
So ಆ ರಿಸ್ಕ್ ಎಲ್ಲಿದೆ ನಾವು ಅಲ್ಲಿ ಬಂದು ಮುಟ್ತೇವೆ. ನಮ್ಮ ಚಿಕ್ಕಪ್ಪ ಇದ್ದರು ಇಲ್ಲಿ. ಸೊ ಅವರು ನನಗೆ ಇಲ್ಲಿಂದ ವೀಸಾ ಇಟ್ಟು ಸಪೋರ್ಟ್ ಮಾಡಿದ್ದರು. ಮತ್ತು ಇಲ್ಲಿಗೆ ಬಂದು ಮುಟ್ಟಿದೆ 2000 ಆಗಸ್ಟಲ್ಲಿ.
ಯಾವ ಉದ್ಯೋಗವನ್ನು ಮಾಡುವ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದ್ರಿ?
ನಾನು ಬರೋದಕ್ಕಿಂತ ಮುಂಚೆ ನಾನು ಕಂಪ್ಯೂಟರ್ ಕೋರ್ಸ್ ಮಾಡಿದ್ದೆ.
ಓಕೆ,
ಅವತ್ತು ನಿಮಗೆ ಗೊತ್ತುಂಟು, 2000 ಆ ಏಜಲ್ಲಿ ಕಂಪ್ಯೂಟರ್ನ ಬಹಳ ಇದಿತ್ತು.
ಎಸ್, ಯಾ ಯಾ.
ಸೊ ನಾನು ಸಹ ಕಂಪ್ಯೂಟರ್ ಕೋರ್ಸಸ್ ಎಲ್ಲ ಮಾಡಿ ನಾನು ಫಸ್ಟ್ ಇಲ್ಲಿಗೆ ಬಂದದ್ದು ಆ್ಯಸ್ ಎ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ನಾನು ಇಲ್ಲಿ ಸೌದಿಗೆ ಬಂದದ್ದು.
ಆರಂಭದಲ್ಲಿ ಸೌದಿಯಲ್ಲಿ ಎಲ್ಲಿಗೆ ಬಂದಿರಿ?
ನಾನು ರಿಯಾದಲ್ಲಿ ಬಂದೆ.
ರಿಯಾದಿಗೆ. ಓಕೆ ಓಕೆ ಓಕೆ. ಎಷ್ಟು ವರ್ಷ ಈ ನಿಮ್ಮ ಈ ಉದ್ಯೋಗಿಯಾಗಿ ಎಷ್ಟು ವರ್ಷವನ್ನು ಕಳೆದಿರಿ ಅಂತ?
ನಾನು ಉದ್ಯೋಗದಲ್ಲಿ 2000ನಿಂದ 2015ವರೆಗೆ ಇದ್ದೆ.
ಓಹೋ,
ನಾನು ಆ ಕಂಪನಿ ಜಾಯಿನ್ ಮಾಡಿದ್ದು ಆ್ಯಸ್ ಎ ಕಂಪ್ಯೂಟರ್ ಪ್ರೋಗ್ರಾಮರ್.
ಹಾಂ,
ಮತ್ತು ಓವರ್ ಆಲ್ the ಬೇರೆ ಬೇರೆ ವರ್ಷದಲ್ಲಿ ನಾನು ಪ್ರಮೋಷನ್ ಆಗ್ತಾ ಆಗ್ತಾ ಬೇರೆ ಬೇರೆ ಜಾಬ್ ರೆಸ್ಪಾನ್ಸಿಬಿಲಿಟಿ ತೆಗೊಳ್ತಾ ನಾನು ಫೈನಲಿ ಸಪ್ಲೈ ಚೈನ್ ಡೈರೆಕ್ಟರ್ ಆಗಿ ಅಲ್ಲಿಂದ ನಾನು ವಿರಮಿಸಿದ್ದು.
ಹಾಂ ಹಾಂ ಹಾಂ
ಸಪ್ಲೈ ಚೈನ್ ಡೈರೆಕ್ಟರ್, ನಮ್ಮ company all over the GCC ನಮಗೆ ಬ್ರಾಂಚ್ ಇತ್ತು.
ಓ.
ಸೊ ನಾನು ಎಲ್ಲ ಬ್ರಾಂಚಿಗೂ ನಾನು ಡೈರೆಕ್ಟರ್ ಆಗಿ, ಸಪ್ಲೈ ಚೈನ್ ಡೈರೆಕ್ಟರ್ ಆಗಿ ಅಲ್ಲಿಂದ ವಿರಮಿಸಿದ್ದು ನಾನು.
ಒಂದು ದೊಡ್ಡ ಹಿಸ್ಟ್ರಿ ಇದೆ ಅಂತ ನಾನು ಭಾವಿಸ್ತೇನೆ. 15 ವರ್ಷದ ಒಂದು ಜರ್ನಿ ಇತ್ತು ನಿಮಗೆ ಒಂದು ಉದ್ಯೋಗಿಯಾಗಿ ಒಂದು ಕಂಪನಿಯಲ್ಲಿ. ಮತ್ತೆ ನೀವು ಅಲ್ಲಿಂದ ಯಾಕೆ ನಿಲ್ಲಿಸಿದ್ರಿ ಅಂದರೆ ನಿಮಗೆ ಅದರ ಏನು ಪಲ್ಸ್ ಗೊತ್ತಿತ್ತು, ಆ ಕಂಪನಿಯ ಪಲ್ಸ್ ಗೊತ್ತಿತ್ತು ಮತ್ತು ಒಳ್ಳೆಯ ಪಗಾರ ಸಿಗ್ತಾ ಇರ್ಬೋದು ಅಂತ ನಾನು ಭಾವಿಸ್ತೇನೆ.
ಹೌದು,
ಒಂದು ಹೈ ಲೆವೆಲ್ಗೆ ಹೋದ್ರಿ, ಮತ್ತೆ ಅಲ್ಲಿಂದ ಸ್ಟಾಪ್ ಮಾಡಿ ಯಾಕೆ ಬೇರೆ ಒಂದು ದಿಕ್ಕಿಗೆ ಹೊರಟ್ರಿ ಅಂತ?
ಅದು ಒಳ್ಳೆಯ ಒಂದು ಪ್ರಶ್ನೆ. ನಾವು ಯಾರ ಲೈಫಲ್ಲಿ ನೋಡಿದ್ರು, ಯಾರ ಜಾಬ್ ಮಾಡುವ ಲೈಫಲ್ಲಿ ನೋಡಿದ್ರು, ಒಂದು ಸನ್ನಿವೇಶ ಬರ್ತದೆ, ನೀವು ಕಂಫರ್ಟ್ ಝೋನಲ್ಲಿ ಇರ್ತೀರಿ.
ಎಸ್.
ಬಟ್ ಸಮ್ಟೈಮ್ಸ್ ಏನಾಗ್ತದೆ ಅಂದರೆ, ನಿಮ್ಮ ಪ್ರೊಫೆಷನಲ್ ಲೈಫಲ್ಲಿ ಯಾವುದಾದ್ರೂ ಒಂದು ಘಟನೆ ಬರ್ತದೆ, ನಿಮ್ಮ ಜಾಬಿಗೆ ಅದು ಎಫೆಕ್ಟ್ ಆಗ್ತದೆ. ಮೇ ಬಿ ನಿಮ್ಮ ಮ್ಯಾನೇಜರ್ಸ್ ಚೇಂಜ್ ಆಗ್ತಾರೆ, ಬಟ್ ಇಲ್ಲಾಂದರೆ ಬೇರೆ ಏನಾದ್ರು ಬಿಸ್ನೆಸ್ ಡ್ರಾಪ್ ಆಗ್ತದೆ ಕಂಪನಿದು. ನನ್ನ ವಿಷಯದಲ್ಲಿ 2014ರಲ್ಲಿ ನಮಗೆ ಹೊಸ ಒಬ್ಬರು CEO ಬಂದರು, ಮ್ಯಾನೇಜ್ಮೆಂಟಲ್ಲಿ ಹೊಸ CEO ಬಂದರು. ಅಂದಾಗೆ ನಾವೆಲ್ಲರೂ ಸೀನಿಯರ್ಸ್ ಆಗಿದ್ದರು, ಮೋರ್ ದೆನ್ 10 years, 15 years ಒಂದು ಕಂಪನಿಯಲ್ಲಿ.
ಹಾಂ, ಹೌದು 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 ಹೌದು, yes,
ಹೊಸ CEO ಬಂದಾಗ ಅವರಿಗೆ ಅನಿಸಿತು, ಹಳೆ ಟೀಮ್ ಬೇಡ, ನನಗೆ ಹೊಸ ಟೀಮ್ ಬೇಕು ಅಂತ ಅವರಿಗೆ ಅನಿಸಿತು.
okay,
ಅದರಿಂದ ಅಲ್ಲಿ ನನಗೆ ಅದು ಒಂದು ಟ್ರಿಗರ್ ಇತ್ತು. ನಾವು ಫೈನಲಿ ನಾವು ಕರಾವಳಿಯದವರು, ನಮಗೆ ಬಿಸ್ನೆಸ್ ನಮ್ಮ ರಕ್ತದಲ್ಲೇ ಇರುವುದು.
yes yes
so finally ನಮಗೆ ಬಿಸ್ನೆಸ್ ಮಾಡಲೇಬೇಕು. ನನ್ನ ಒಂದು ಫಾರ್ಚುನೇಟ್ ಇನ್ಸಿಡೆನ್ಸ್ ಅಂದರೆ, ನಾನು ಆ ಸಮಯದಲ್ಲಿ ನನ್ನೊಬ್ಬ ಕ್ಲಾಸ್ಮೇಟ್ಸ್, ಸ್ಕೂಲ್ನ ಕ್ಲಾಸ್ಮೇಟ್ ಫ್ರಮ್ ಬದ್ರಿಯಾ, ಸಫಾನ್ ಜುನೈದ್ ಅವರು ಮಂಗಳೂರಿನವರು. ಸೊ ಅವರು ವಿಸಿಟ್ ಮಾಡಿದ್ರು. ನಾವೀಗ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಮತ್ತು ನನ್ನ ಈ ಪ್ರೊಫೆಷನಲ್ ಲೈಫಲ್ಲಿ ನನಗೆ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಸಿಕ್ಕಿತ್ತು.
ಹಾಂ ಹಾಂ
ಕಂಪನಿ ಪ್ರಾಡಕ್ಟ್ಸ್, ನಾನು ಒಬ್ಬ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿದ್ದರು, ನಾನು ಪ್ರಮೋಷನ್ ಆಗ್ತಾ ಹೋಗದೆ ನಾನು ಎಲ್ಲ ಆಪರೇಷನ್ ನನಗೆ ಗೊತ್ತಿತ್ತು, ಪ್ರಾಡಕ್ಟ್ಸು, ಅದರ ಪ್ರೊಡಕ್ಷನ್ ಎಲ್ಲ ಡೀಟೇಲ್ಸ್ ನನಗೆ ಗೊತ್ತಿತ್ತು. ಸೊ ನಾವು ಡಿಸ್ಕಸ್ ಮಾಡಿದ್ರು, ನಾವು ಹೇಳಿದ್ರು ಲೆಟ್ಸ್ ನಾವು ಒಂದು ಫೀಸಿಬಿಲಿಟಿ ಸ್ಟಡಿ ಮಾಡುವ ಮಾಡಿ. ನಿಮಗೆ ಗೊತ್ತಿರ್ಬೋದು, ಜುಬೈಲಿಯಲ್ಲಿರುವ ಎಕ್ಸ್ಪ್ಯಾಟ್ರಿಯೇಟ್ಸ್ ಎಕ್ಸ್ಪರ್ಟೈಸ್ ಗ್ರೂಪ್.
ಓ ಓಕೆ, ಎಸ್.
ಸೊ ಅವರಿಗೆ ಪರಿಚಯ ಇತ್ತು ಮಿಸ್ಟರ್ ಆಸಿಫ್ನವ್ರದ್ದು. ನಾವೊಂದು ಫೀಸಿಬಿಲಿಟಿ ಸ್ಟಡಿ ಮಾಡಿದ್ದೆವು, ಒಂದು ಹೊಸ ಕಂಪನಿ ಮಾಡೋದಾದ್ರೆ ಹೇಗೆ ಅಂತ. ನಾವು ಕೊಂಡೋಗಿ ಅವರಿಗೆ ಸಬ್ಮಿಟ್ ಮಾಡಿ, ನಾವು ಮೀಟಿಂಗ್ ಸಹ ಮಾಡಿದ್ದೆ ಅವರೊಟ್ಟಿಗೆ. ಫಾರ್ ಸಮ್ ರೀಸನ್ ಅದು <laughs> ನಡೆಯಲಿಲ್ಲ. ಬಟ್ ಅದು ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಆಗಿತ್ತು. ಸೊ ಅಲ್ಲಿಂದ ನಾನು ನನ್ನ ಫ್ರೆಂಡ್ಸ್ ಮತ್ತು ನನ್ನ ಸ್ವಲ್ಪ ಕೊಲೀಗ್ಸ್ ಅವ್ರು ಸಹ ಅವರು ಒಟ್ಟುಗೂಡಿ ನಾವು 2015 ಬಿಗಿನಿಂಗಲ್ಲಿ ಫರ್ನಿಟೆಕ್ಸ್ ಕಂಪನಿ ಸ್ಟಾರ್ಟ್ ಮಾಡಿದ್ದೆ.
ಅಂದರೆ ಓಕೆ, ಫರ್ನಿಚರ್ಗೆ ಸಂಬಂಧಿಸಿದ ಕಂಪನಿಯನ್ನು ನೀವು ಸ್ಟಾರ್ಟ್ ಮಾಡಿದ್ರಿ.
ಹೌದೌದು.
ಆದರೆ ನೀವು 15 ವರ್ಷ ಮಾಡಿದ್ದು ಅದಲ್ಲ, 15 ವರ್ಷದ್ದು ಮಾಡಿದ್ದು ಬೇರೆ, ಆ ಬಳಿಕದ ಕಂಪನಿ ಮಾಡಿದ್ದು ಬೇರೆ ಅಂತ ನಾನು.
ಅಲ್ಲ, ಅಲ್ಲ, 15 ವರ್ಷ ನಾವು ಮಾಡ್ತಾ ಇದ್ದದ್ದು ಸೇಮೆ, ಇದೇ ಫೀಲ್ಡ್, ಇದೇ ಫೀಲ್ಡ್, ಇದೇ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ ಹಾಂ, ಸೇಮ್ ಸೇಮ್, ಯಾ ಯಾ ಯಾ.
ಮಾತ್ರ ನಾನು ಇಲ್ಲಿ ಮಾಡಿದ್ದು ಸ್ವಲ್ಪ ಅಡ್ವಾನ್ಸ್ಡ್ ಟೆಕ್ನಾಲಜಿ, ಅಡ್ವಾನ್ಸ್ಡ್ ಸ್ಕೋಪ್ ಮಾಡಿದ್ದೆವು. ಅಲ್ಲಿ ಕಲಿತದಕ್ಕಿಂತ ಸ್ವಲ್ಪ ಜಾಸ್ತಿ ಆಪ್ಷನ್ಸ್ ಎಲ್ಲ ನಾವು ಈಗ ಮಾಡ್ತಾ ಇದ್ದೇವೆ.
ಆರಂಭ ಹೇಗಾಯಿತು ಅಂತ ಅಂದರೆ, ಒಂದು ಉದ್ಯಮಿಯಾಗಿ ಮಾರ್ಪಡುವಾಗ ಹತ್ತು ಹಲವು ಸವಾಲುಗಳಿರ್ತವೆ ಮತ್ತು ಬೆಂಬಲ ಇರುತ್ತೆ, ಹಾಗೆ ನಕಾರಾತ್ಮಕ ಅಭಿಪ್ರಾಯಗಳು ಕೂಡ ಇರ್ತವೆ, ನೆಗೆಟಿವ್ಸ್, ಅದು ಹಾಗಾಗುತ್ತೆ ಹೀಗಾಗುತ್ತೆ, ನಮಗೆ ಗೊತ್ತಿಲ್ಲದ ಕಂಟ್ರಿ ಅದು, ಅಲ್ಲಿ ಹಾಗಿರುತ್ತೆ, ಹೀಗೆ ಇಂಥದ್ದೆಲ್ಲ ಇರುತ್ತಲ್ಲ, ನಿಮಗೆ ಅನುಭವ ಇರ್ಬೋದು.
ಹೌದೌದು.
ಸೊ ಇಂಥದ್ದೆಲ್ಲ ನಿಮಗೆ ಆಗಿದೆ? ನಿಮ್ಗೆ ಸ್ವಲ್ಪ ನಾನು ಕೈ ಹಾಕ್ಬೇಕಾ ಬೇಡವಾ, ಏನು ಮಾಡಬೇಕು ಅಂತ ಹೇಳಿ ಹಾಗೇನೆಲ್ಲ ಆಗಿದೆ ಅಂತ?
ಅದು ನೀವು ಬಿಸ್ನೆಸ್ ಮಾಡುವಾಗ ಬಿಸ್ನೆಸ್ನ ಇನ್ನೊಂದು ಯಾವುದೇ ಒಂದು ಕಾಯಿನಲ್ಲಿ ಎರಡು ಫೇಸ್ ಇರ್ತದೆ. ಸೊ business ಅಲ್ಲಿ ಕೂಡ ರಿಸ್ಕ್ ಇದ್ದೇ ಇರ್ತದೆ.
Yeah
ರಿಸ್ಕ್ ಇಲ್ಲದೆ ಯಾವ ಬಿಸ್ನೆಸ್ಸು ಇಲ್ಲ. ಸೊ ಆ ಬಿಸ್ನೆಸ್ ಮಾಡುವ ಮೊದಲು ನೀವು ಅದರ ಬಗ್ಗೆ ಒಂದು ಫೀಸಿಬಿಲಿಟಿ ಸ್ಟಡಿ ಮಾಡ್ತೀರಿ, ಏನೆಲ್ಲ ಆಪ್ಷನ್ಸ್ ಉಂಟು planning ಮಾಡ್ತೀರಿ, ಫೈನಾನ್ಷಿಯಲ್ ಅದಕ್ಕೆ ಒಂದು ಸ್ವಾಟ್ ಅನಾಲಿಸಿಸು ಹೇಳ್ತಾರೆ, strength, weakness, opportunity and threats.
yeah yeah yes.
So ಇದೆಲ್ಲ ಮಾಡಿ ನಿಮಗೆ ಗೊತ್ತಿರ್ತದೆ ಈ ಬಿಸ್ನೆಸ್ ಅಲ್ಲಿ ಏನೆಲ್ಲ ಅಡಚಣೆ ಬರ್ಬೋದು, ಏದೆಲ್ಲ ಯಾವುದೆಲ್ಲ ಫೈನಾನ್ಷಿಯಲ್ಸ್ ಪ್ರಾಬ್ಲಮ್ಸ್ ಬರ್ಬೋದು. ಅಟ್ the end ನಾನು ಹೇಳುವುದಾದರೆ ಪ್ಯಾಷನ್ ಇತ್ತು ನಮಗೆ ಅದು ಮಾಡಬೇಕು ಅಂತ. ಸೊ
ಎಷ್ಟು ಮಂದಿ ಇದ್ರಿ ಈ ಪ್ಲಾನ್ ಮಾಡುವಾಗ?
ನಾವು ಸ್ಟಾರ್ಟಿಂಗ್ ಮಾಡುವಾಗ 5 ಜನ ಇದ್ವಿ ನಾವು.
5 ಜನ ಇದ್ರಿ.
ಯಾವುದು
ಓಕೆ, ಈ ಫರ್ನಿಚರ್ ಕಂಪನಿ ಅಂತ ನೀವು ಹೇಳಿದ್ರಿ, ಅದರ ಅಂದರೆ ಬಹುಶಃ ನನಗೆ ಗೊತ್ತಿರುವ ಹಾಗೆ 2 ಶೋರೂಮ್ಗಳಿವೆ, ಒಂದು ಫ್ಯಾಕ್ಟ್ರಿ ಇದೆ. 10 ವರ್ಷಗಳ ಸಾಧನೆ ಅಂತ ನಾನು ಭಾವಿಸ್ತೇನೆ. ಏನಕ್ಕೆ ಅಂತ ಅದು, ಈ ಏನು ಫರ್ನಿಚರ್ ಅಂದರೆ ಏನು ಮಾಡ್ತೀರಿ, ಯಾವುದಕ್ಕೆ ಸಂಬಂಧಿಸಿದ್ದು ಅಂತ?
ನಮ್ಮ ಫರ್ನಿಚರ್ ಅಂದ್ರೆ ಸ್ವಲ್ಪ ವ್ಯತ್ಯಾಸದ ಒಂದು ಕ್ಯಾಟಗರಿ. ನಾವು ಫರ್ನಿಚರ್ ಅಂದ್ರೆ ನೀವು ಸಾಧಾರಣ ಕಾಣುವ ಹಾಗೆ ಟೇಬಲ್ ಕಸಾಲೆ ಹಾಗೆ ಇರುವ ಒಂದು ಫರ್ನಿಚರ್ ಅಲ್ಲ. ನಾವು ಮೋಸ್ಟ್ಲಿ ಒಂದು ಹೊಸ ಮನೆ ಆಗುವಾಗ ಅದರ ಡೈಮೆನ್ಷನ್ ಸೈಟ್ ವಿಸಿಟ್ ಮಾಡಿ ಎಲ್ಲ ಡೈಮೆನ್ಷನ್ಸ್ ಎಲ್ಲ ತೆಗೆದು ಮತ್ತೆ ಅದಕ್ಕೆ ಬೇಕಾದ ಡಿಸೈನಿಂಗ್ ಮಾಡ್ತೇವೆ ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಹಾಗೆ. ನಮ್ಮ ಮೇನ್ ಉದ್ದೇಶ ಅಂದ್ರೆ each and every centimetre, each and every millimetre ಮನೆ ಒಳಗೆ ಇರುವುದು ನಾವು ಯೂಸ್ ಮಾಡ್ತೇವೆ, ನಿಮ್ಗೆ ಏನು ವೇಸ್ಟೇಜ್ ಆಗುದಿಲ್ಲ. ಸೊ ಅದು ನಮ್ಮಲ್ಲಿ ಡಿಸೈನರ್ಸ್ ಇದ್ದಾರೆ, ಆರ್ಕಿಟೆಕ್ಟ್ಸ್ ಇದ್ದಾರೆ. ಸೊ ಅವರವರ ಕಸ್ಟಮರ್ಸಿಗೆ ಬೇಕಾದ ಎಲ್ಲ ಡಿಸೈನ್ಸ್ ಮಾಡಿ ಫೈನಲಿ ಅವ್ರು ಎಗ್ರಿ ಆದ ನಂತರ every order, each and every customer ಅದು ಸ್ಪೆಷಲೈಸ್ಡ್ ಕಸ್ಟಮೈಸ್ಡ್ ಆಗಿ ನಾವು ಮಾಡಿಕೊಡ್ತೇವೆ.
yeah S, ಅಂದರೆ ಮೊದಲು ನೀವು ವಿಸಿಟ್ ಮಾಡ್ತೀರಿ ಮನೆಗೆ, ಆ ಯಾವುದು ಕಟ್ಟಡ ಆಗ್ತಾ ಉಂಟು, ನಿರ್ಮಾಣದ ಕಟ್ಟಡಕ್ಕೆ ಭೇಟಿ ಕೊಟ್ಟು ಆ ಬಳಿಕ ಅಲ್ಲಿಯ ಇದು.
ಹೌದು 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 ಹೌದು. ನಾರ್ಮಲಿ ನಮ್ಮಲ್ಲಿ 2 ಸೆಕ್ಷನ್ ಇದೆ.
Okay
ಒಂದು ರಿಟೇಲ್ ಸೆಕ್ಷನ್, ಅದು ಶೋರೂಮ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತಾರೆ. ನಮ್ಮ showroom ಅಲ್ಲಿ ಬೇರೆ ಬೇರೆ ಡಿಸ್ಪ್ಲೇಸ್ ಇದೆ, ನೀವು ನೋಡಿದ ಹಾಗೆ ಎಲ್ಲ ತರದ ಸ್ಯಾಂಪಲ್ಸ್ ಇದೆ.
okay
ಅದಕ್ಕೆ ಅವರು ಬಂದು ನೋಡ್ತಾರೆ ಕಸ್ಟಮರ್ಸ್ ಹೇಗೆ ಏನೆಲ್ಲ ಆಪ್ಷನ್ಸ್ ಇದೆ ಅಂತ. ಮತ್ತೆ ಅವ್ರು ನಮ್ಮೊಟ್ಟಿಗೆ ಅಗ್ರಿಮೆಂಟ್ ಮಾಡಿ ನಾವು ಮತ್ತೆ ಅಲ್ಲಿಂದ ಸ್ಟಾರ್ಟ್ ಆಗ್ತೇವೆ. ಅವ್ರ ಮನೆಗೆ ವಿಸಿಟ್ ಮಾಡ್ತೇವೆ, ಡೈಮೆನ್ಷನ್ ತೆಗೆಯುತ್ತೆ, ಮತ್ತೆ ಅಲ್ಲಿಂದ ಆ ಪ್ರೊಸೀಜರ್ ಸ್ಟಾರ್ಟ್ ಆಗ್ತದೆ. ಡ್ರಾಯಿಂಗ್, ಮೆಟೀರಿಯಲ್ ಸೆಲೆಕ್ಷನ್. ನಮ್ಮಲ್ಲಿರುವ ಮೆಟೀರಿಯಲ್ಸ್ ಎಲ್ಲ ಯುರೋಪಿಯನ್ ಇಂಪೋರ್ಟೆಡ್ ಮೆಟೀರಿಯಲ್ಸ್.
ಓಕೆ
ನಾವು 15 ಇಯರ್ಸ್ ಗ್ಯಾರಂಟಿ ಕೊಡ್ತೇವೆ ನಮ್ಮ ಪ್ರೊಡಕ್ಟ್ಸಿಗೆಲ್ಲ ಎಲ್ಲದಕ್ಕೂ. ಮತ್ತೆ ಅದರ ಅನುಸಾರ ಅವರ ಬಜೆಟ್ ಕೆಪಾಸಿಟಿಗೆ ಅನುಸರಿಸಿ ನಾವು ಅದಕ್ಕೆ ಅವರ ಆಪ್ಷನ್ಸ್ ಕೊಡ್ತೇವೆ ಅವರಿಗೆ. ಸೊ ಇನ್ನೊಂದು ಕ್ಯಾಟಗರಿ ಇರುವುದು ನಮ್ಮಲ್ಲಿ ಕಮರ್ಷಿಯಲ್, ಅದರಲ್ಲಿ ನಾವು ಪ್ರಾಜೆಕ್ಟ್ಸ್ ಮಾಡ್ತೇವೆ, ಕಾಫಿ ಶಾಪ್ಸ್, ಹೋಟೆಲ್ಸ್, ಆಫೀಸಸ್, ಅದೆಲ್ಲ ಅದೊಂದು ಇನ್ನೊಂದು ಕ್ಯಾಟಗರಿ. ಅದು ನಾವು ಬಿಸ್ನೆಸ್ B2B ಹೇಳ್ತೇವೆ ಅದರಲ್ಲಿ, ಅದರ ಆ ಒಂದು ಟೈಪಲ್ಲಿ ಇರ್ತದೆ.
okay okay. ಎಷ್ಟು ಮಂದಿ ಇದ್ದಾರೆ ನಿಮ್ಮ ಜೊತೆ? ಅಂದರೆ ಎಷ್ಟು ಮಂದಿಗೆ ನೀವು ಅನ್ನ ಕೊಡ್ತಾ ಇದ್ದೀರಿ ಅಂತ ಹೇಳ್ಬೋದು. ನೀವಂದ್ರೆ ಅನ್ನದ ಬಟ್ಟಲನ್ನು ಹುಡ್ಕೊಂಡು ಬಂದವರು, ಇವತ್ತು ಎಷ್ಟು ಮಂದಿಗೆ ನೀವು ಅನ್ನದ ದಾರಿಯಾಗಿದ್ದೀರಿ ಅಂತ?
ನಾನು ಅನ್ನ ಕೊಡ್ತಾ ಇಲ್ಲ, ನಾನೊಂದು ಸೋರ್ಸ್ ಆಗಿದ್ದೇನೆ ಅವರಿಗೆ.
Yes.
ನನ್ನದೊಂದು ದೊಡ್ಡ ಒಂದು ಇಚ್ಛೆ ಆಗಿತ್ತು, ಏನಾದರೂ ಸೊಸೈಟಿಗೆ ರಿಟರ್ನ್ ಕೊಡಬೇಕು ಅಂತ. ನಮ್ಮ ಹತ್ರ ಈಗ ಮೋರ್ ದೆನ್ 50+ ಎಂಪ್ಲಾಯೀಸ್ ಇದ್ದಾರೆ.
Oh oh okay okay
ನಾವು ಸ್ಟಾರ್ಟ್ ಮಾಡುವಾಗ 5 ಇತ್ತು, 5ರಲ್ಲಿ ಸ್ಟಾರ್ಟ್ ಮಾಡಿ ಈಗ ನಾವು 50+ ಎಂಪ್ಲಾಯೀಸ್ ಇದ್ದೇವೆ. ನಮ್ಮ ಫ್ಯೂಚರ್ ಪ್ಲಾನಲ್ಲಿ ಇನ್ಶಾಲ್ಲ ನಾವು ಒಂದು 3 ವರ್ಷ, ನಿಮಗೆ ಗೊತ್ತಿದೆ ಸೌದಿ ಅರೇಬಿಯಾ ತುಂಬ ಪ್ರಾಜೆಕ್ಟ್ಸ್ನೊಂದಿಗೆ 2030 ಮತ್ತು ವರ್ಲ್ಡ್ ಕಪ್, ಎಕ್ಸ್ಪೋ ಇದೆಲ್ಲ ಬರ್ತಾ ಇದೆ ಸೌದಿ ಅರೇಬಿಯಲ್ಲಿ.
yes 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 yes.
So ನಮ್ಮದು ಕೂಡ ತುಂಬ ಎಕ್ಸ್ಪಾನ್ಷನ್ಸ್ ಪ್ಲಾನ್ಸ್ ಎಲ್ಲ ಇದೆ. ನಾವು ಈಗ ಇರುವ 2 ಶೋರೂಮಿಂದ ಒಂದು 15 ಶೋರೂಮ್ ಮಾಡಬೇಕು ಅಂತ ಪ್ಲಾನ್ ಇದೆ ಇನ್ಶಾಲ್ಲ 3 ವರ್ಷದ ಒಂದು target ಅಲ್ಲಿ.
Oh okay ಓಕೆ, ಅಂದರೆ ಒಂದು ದೊಡ್ಡ ಗುರಿ ಇಟ್ಕೊಂಡಿದ್ದೀರಿ.
ಹೌದೌದೌದು
ಈ ಸೌದಿ ಅರೇಬಿಯಾದ ಹೊರಗಡೆ ಬೇರೆ ರಾಷ್ಟ್ರಗಳಿಗೆ ಇದನ್ನು ವಿಸ್ತರಿಸುವ ಯೋಜನೆ ಇದೆಯಾ? ಬಹಳ ಮುಖ್ಯವಾಗಿ ಇನ್ನೊಂದು ಇದೆ, ನೀವು ಹುಟ್ಟಿದ ದೇಶದಲ್ಲಿ ಏನ್ ಮಾಡ್ತೀರಿ ಅಂತ.
ಹೌದೌದು ನಾವು ಹೌದೌದು ನಾವು ಕೊಲ್ಲಿ ರಾಷ್ಟ್ರ, ನಮ್ಮ ಗಲ್ಫ್ ರಾಷ್ಟ್ರದಲ್ಲಿ ನಮ್ಮ ಈ 3 ಇಯರ್ಸ್ ಪ್ಲಾನ್ ಅಲ್ಲಿ ಅದು ಇನ್ಕ್ಲೂಡ್ ಮಾಡಿದ್ದೇವೆ. ಗಲ್ಫ್ ರಾಷ್ಟ್ರದಲ್ಲಿ ನಾವು ಈಗ ಆಲ್ಮೋಸ್ಟ್ 100 ಮಿಲಿಯನ್ ಕಂಪನಿ ವ್ಯಾಲ್ಯೂಯೇಷನ್ ಇದೆ ನಮ್ಮದು.
ಹಾ,
ಬಟ್ ನಮ್ಮ ಟಾರ್ಗೆಟ್ ಒಂದು 500 ಮಿಲಿಯನ್ ಕಂಪನಿ ಆಗಬೇಕೆಂಬುದು ನಮ್ಮ ಟಾರ್ಗೆಟ್.
ಓ ಓಕೆ ಓಕೆ.
ಇಂಡಿಯಾದಲ್ಲಿ ಆಫ್ಕೋರ್ಸ್ ನಾವು ಹುಟ್ಟಿದ ಜನಿಸಿದ ಊರಲ್ಲಿ ಮಾಡಬೇಕು ಅಂತ ಆಸೆ ಇದೆ. ಯಾಕೆಂದರೆ ನಮ್ಮ ಮೇನ್ಲಿ ನಾವು ಉದ್ದೇಶಿಸುವುದು ಅಂದರೆ ನಮ್ಮ ಎಕ್ಸ್ಪೀರಿಯನ್ಸ್, ನಾವು ಈಗ ಮಾಡುವ ಕೆಲಸ, ನಮ್ಮ ಈ ಎಕ್ಸ್ಪೀರಿಯನ್ಸ್ ನಮ್ಮ ಜೂನಿಯರ್ಸ್, ನಮ್ಮ ಪೀಳಿಗೆ ಅವರೊಟ್ಟಿಗೆ ಹಂಚಬೇಕು. ಅವರಿಗೂ ಒಂದು ಬಿಸ್ನೆಸ್, ಒಂದು ಜಾಬ್ ಆಪರ್ಚುನಿಟಿ ಸಿಗ್ಬೋದು, ಅವರಿಗೆ ಏನಾದರೂ ಇದರಿಂದ ಉಪಕಾರ ಆಗ್ಬೋದು ಅಂತ ಇನ್ಶಾಲ್ಲ ಅದೊಂದು ಇದೆ.
ಹೇಗೆ ನಿಮ್ಮ ಈ ಕ್ಷೇತ್ರದಲ್ಲಿ ನೀವು ಒಂದಷ್ಟು ಸ್ಪೆಷಲ್ ಇದ್ದೀರಿ, ಅಂದ್ರೆ ಇಂಥದ್ದು ಎಲ್ಲರೂ ಮಾಡ್ತಾ ಇಲ್ಲ, ಇಲ್ಲಿ ಕಾಂಪಿಟಿಷನ್ ಇದೆಯಾ ನಿಮ್ಮ ಈ ಕ್ಷೇತ್ರದಲ್ಲಿ? ಕಾಂಪಿಟಿಷನ್ ಇದೆಯಾ ಅಥವಾ ಏಕಮಾವಧೀಯವಾಗಿ ನೀವು ಒಬ್ಬರೇ ನಡೆಸ್ತಾ ಇದ್ದೀರಾ ಇಂಥದ್ದು ಅಂತ?
ಅಲ್ಲ ಅಲ್ಲ, ಈ ನಾನು ಅಲ್ಹಮ್ದುಲಿಲ್ಲಾಹ್ ಹೇಳುವುದಾದ್ರೆ, ನಾನು ಕೆಲಸ ಮಾಡ್ತಿದ್ದ ಕಂಪನಿ 15 ಇಯರ್ಸ್ ನಾನು ಕೆಲಸ ಮಾಡಿದ್ದ ಕಂಪನಿ, ಅವರು ಮಾರ್ಕೆಟ್ ಲೀಡರ್ ಈ ಫೀಲ್ಡಲ್ಲಿ ಓವರ್ ಆಲ್ ಈ GCCಯಲ್ಲಿ ಅವರಿಗೆ ತುಂಬ ಬ್ರಾಂಚಸ್ ಇದೆ.
ಯಾ ಯಾ
ಮತ್ತು ಅವರು 97 ಇಂದ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಹವವರ್ ನಾನು ಈಗ 10 ವರ್ಷವೇ ನಾವು ಆದದ್ದು, ನಾವು ಟಾಪ್ 3 ಇದ್ದೇವೆ ನಾವು ಈಗ ಅಲ್ಹಮ್ದುಲಿಲ್ಲಾಹ್ ಟಾಪ್ 3 ಇದ್ದೇವೆ ಈ ಫೀಲ್ಡಲ್ಲಿ.
ಓ, ಟಾಪ್ 3 ಇದ್ದೀರಿ. ಯಾ, ಎಸ್.
ಮತ್ತೆ ಈ ಫೀಲ್ಡಲ್ಲಿ ಇಂಡಿಯನ್ಸ್ ಅಂತ ಬೇರೆ ಯಾರು ಇಲ್ಲ.
ಹಾಂ ಹಾಂ, ಈ ಸೌದಿಯಲ್ಲಿ.
ಈ ತರ ಕೆಲಸ ಸೌದಿಯಲ್ಲಿ ಈ ತರ ಕೆಲಸ ಮಾಡುವವರು ನಾವೇ ಇರುವುದು.
ಓಹೋ, ನೀವೊಬ್ಬರೇ ಇಲ್ಲಿ?
ನಮ್ಮ ಬೇರೆಲ್ಲ ನೀವು ನೋಡಿದ್ರು ಸೌದಿ ಕಂಪನೀಸ್ ಮತ್ತು ಅರಬ್ ಕಂಪನೀಸ್ ಇರ್ಬೋದು.
ಓ ಓಕೆ ಓಕೆ.
ನೀವು ಈ ಸ್ಟ್ರೀಟ್ ನೋಡಿದ್ರೆ, ರಿಯಾದ್ ನೋಡಿದ್ರೆ, ಎಲ್ಲಿ ನೋಡಿದ್ರು ಈ ಟೈಪ್ ಮಾಡುವ ನಿಮಗೆ ಬೇರೆ ಯಾವ ಶೋರೂಮು ಇಂಡಿಯನ್ಸ್ ಇಂದ ಸಿಕ್ಕುವುದಿಲ್ಲ ನಿಮಗೆ.
ಓಹೋ, ಓಕೆ ಓಕೆ, ಅಲ್ಹಮ್ದುಲಿಲ್ಲಾಹ್.
ಅಲ್ಹಮ್ದುಲಿಲ್ಲಾಹ್.
ನೀವು ಉದ್ಯಮಿಯಾಗಿ ಈಗಾಗಲೇ ಎಸ್ಟಾಬ್ಲಿಷ್ ಆಗಿದ್ದೀರಿ ಮತ್ತು ದೊಡ್ಡದೊಂದು 10 ವರ್ಷದ ಈ ಉದ್ಯಮಿಯ ಕಥೆ ಇದೆ. ಆದರೆ ಇದರ ಹೊರತಾಗಿ ನೀವು ಬೇರೆ ರೀತಿಯಲ್ಲಿ ಸೋಷಿಯಲ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಅದರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಆ ವಿಷಯದಲ್ಲಿ 2018ರಲ್ಲಿ ಒಂದು ಸಣ್ಣ ಚೇಂಜ್ ನನ್ನ ಲೈಫಲ್ಲಿ ಬಂತು. ನಾವು ನಾರ್ಮಲಿ ಏನು ಮಾಡ್ತೇವೆ ಅಂದರೆ, ನಮ್ಮ ಫ್ಯಾಮಿಲಿ, ನಮ್ಮ ಬಿಸ್ನೆಸ್, ನಾವು ಅದರ ಆ ಒಂದು ಚೌಕಟ್ಟೊಳಗೆ ಇರ್ತೇವೆ, ಕಂಫರ್ಟ್ ಝೋನಲ್ಲಿ.
ಎಸ್ ಎಸ್ ಎಸ್, ಸಾಮಾನ್ಯವಾಗಿ.
ಮತ್ತು ಅದೇ 2018ರಲ್ಲಿ ನನ್ನ ಒಬ್ಬ ಫ್ರೆಂಡ್ ಶೇಖ್ ಸಲೀಮ್ ಅಂತ, ಅವರು ನನ್ನ ಟೋಸ್ಟ್ ಮಾಸ್ಟರ್ಸ್ ಅಂತ ಒಂದು ಇದಕ್ಕೆ ಅದೊಂದು ಇಂಟರ್ನ್ಯಾಷನಲ್ ಕ್ಲಬ್ ಆ್ಯಕ್ಚುಲಿ, ಅದರಲ್ಲಿ ನನ್ನನ್ನು ಪರಿಚಯಿಸಿದ್ರು ಅಲ್ಲಿ.
ಹಾಂ ಹಾಂ ಹಾಂ
ನಾನು ನಾರ್ಮಲಿ ಒಬ್ಬ ಸಾಫ್ಟ್ ಸ್ಪೋಕನ್ ಪರ್ಸನ್ ಆಗಿದ್ದೆ, ನಾನು ಜಾಸ್ತಿ ಮಾತಾಡೋದಿಲ್ಲ ಯಾರೊಟ್ಟಿಗೆ, ಆ ಒಂದು ಇಂಟ್ರೋವರ್ಟ್ ಟೈಪ್ ಆಗಿದ್ದೆ.
ಓಕೆ ಓಕೆ ಓಕೆ
ಈ ಟೋಸ್ಟ್ ಮಾಸ್ಟರಲ್ಲಿ ಬೇಸಿಕಲಿ ನಿಮಗೆ ಪರ್ಸನಲ್ ಡೆವಲಪ್ಮೆಂಟ್ ಅಂತ ಒಂದು ಇದಿದೆ. ನಿಮ್ಮ public speaking skill, leadership skills ಮತ್ತು ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತ ಒಬ್ಬ ಉದ್ಯಮಿ ಇಲ್ಲದ್ರೆ ಒಬ್ಬ ಈಗಿನ ಕಾಲದಲ್ಲಿ ಪ್ರೊಬಬ್ಲಿ ಎಲ್ಲರಿಗೆ ಬೇಕಾದದ್ದು.
ಯಾ
ನೀವು ಮಾತಾಡೋದು ಒಂದು ಮತ್ತು ನೀವು ಎಫೆಕ್ಟಿವ್ಲಿ ಮಾತಾಡೋದು ಇನ್ನೊಂದು.
ಎಸ್, ಇನ್ನೊಂದು.
ಯಾಕೆ ಮಾತಾಡುವಾಗ ಇನ್ನೊಬ್ಬರನ್ನು ಎಷ್ಟು ಎಫೆಕ್ಟಿವ್ಲಿ ನೀವು ಅದು ಕನ್ವಿನ್ಸ್ ಮಾಡ್ತೀರಿ, that is important.
ಎಸ್ ಎಸ್ S.
So ಈ ಟೋಸ್ಟ್ ಮಾಸ್ಟರ್ ಜರ್ನಿ 2018 ಒಂದು ಸ್ಟಾರ್ಟ್ ಆಯಿತು.
ಹಾಂ
ನಾನು ಗ್ರ್ಯಾಜುವಲಿ ಈಗಲೂ ನಾನು ಅದರ ಒಂದು ಆ್ಯಕ್ಟಿವ್ ಮೆಂಬರ್ ಆಗಿದ್ದೆ. ನನ್ನ ಕ್ಲಬ್ಬಿನ ನಾನು ಪ್ರೆಸಿಡೆಂಟ್ ಆಗಿದ್ದೆ, VP education ಆಗಿದ್ದೆ, ವೈಸ್ ಪ್ರೆಸಿಡೆಂಟ್ ಎಜುಕೇಷನ್ ಆಗಿದ್ದೆ, ಹೀಗೆ ಬೇರೆ ಬೇರೆ ಇದರ ಕೆಪಾಸಿಟಿಲಿ ಇದ್ದೆ.
ಓ
ಸೊ ಇದು ನನ್ನನ್ನು ಒಂದು ನಮ್ಮೊಂದು ನೆಟ್ವರ್ಕ್ ಇರ್ತದೆ ಟೋಸ್ಟ್ ಮಾಸ್ಟರ್ಸ್ ಅಲ್ಲಿ, ನಮ್ಮಲ್ಲಿ ನಿಮಗೆ ಜಾಸ್ತಿಯಾಗಿ ಎಲ್ಲ ಪ್ರೊಫೆಷನಲ್ಸ್ ಸಿಗ್ತಾರೆ, ನಿಮ್ಮ ನೆಟ್ವರ್ಕ್ ಜಾಸ್ತಿ ಆಗ್ತದೆ.
ಹಾಂ
ಫೈನಲ್ ನಾವು ಬಿಸ್ನೆಸ್ ಮಾಡೋದು, ನಮಗೆ ನೆಟ್ವರ್ಕ್ ವೆರಿ ಇಂಪಾರ್ಟೆಂಟ್.
ಯಾ ಯಾ
ನಮ್ಮ ಪ್ರಾಡಕ್ಟ್ಸ್ ಇರಲಿ, ನಮ್ಮ ಪ್ರಾಜೆಕ್ಟ್ಸ್ ಇರಲಿ, ಯಾವುದಾದ್ರು ನೆಟ್ವರ್ಕ್ ಇಲ್ಲದಿದ್ದರೆ ನಮಗೆ ಅಷ್ಟು ಇದು ಇರುವುದಿಲ್ಲ.
ಯಾ ಯಾ
ಸೊ ಅಲ್ಲಿ ನನಗೆ ಈ ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸು ಮತ್ತು ನನ್ನ ಈ ಪರ್ಸನಾಲಿಟಿ ಎಲ್ಲ ಒಂದು ಶಿಫ್ಟ್ ಆದದ್ದು ಈ 2018 ಟೋಸ್ಟ್ ಮಾಸ್ಟರ್ ಜಾಯಿನ್ ಆದ ನಂತರ.
ಹಾಂ okay okay okay
so ನಾನು ಹೇಳುವುದಾದರೆ ಯಂಗ್ ಜನ್ರೇಷನ್ಗೆ ಸ್ಪೆಷಲಿ ಈವನ್ ಮಕ್ಕಳಿಗೆ, ನನ್ನ ಮಕ್ಕಳು ಕೂಡ ಸ್ಕೂಲಲ್ಲಿ ಇದ್ದಾರೆ, ನಾನು ಹೇಳ್ತಾ ಇರ್ತೇನೆ ಅವರಿಗೆ ಸ್ಕೂಲಲ್ಲಿ ಕೂಡ, ನೀವು ಈ ಪಬ್ಲಿಕ್ ಸ್ಪೀಕಿಂಗ್ ಮತ್ತು ಇದರಲ್ಲಿ ಸ್ವಲ್ಪ ಅವರಿಗೆ ಎಲ್ಲ ಮಕ್ಕಳಿಗೂ ಈಗ ಯಂಗ್ ಏಜಲ್ಲಿ ಸ್ವಲ್ಪ ಅವರಿಗೆ ಪುಷ್ ಕೊಡಬೇಕು, ಅವರಿಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಕೊಡಬೇಕು. ಮತ್ತು ಎಫೆಕ್ಟಿವ್ ಕಮ್ಯುನಿಕೇಷನ್, ಅದೇ ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂದರೆ ಈವನ್ ನಿಮ್ಮ ಪರ್ಸನಲ್ ಲೈಫಲ್ಲಿ ವೆರಿ ಇಂಪಾರ್ಟೆಂಟ್.
yeah yeah
ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ಹೇಗೆ ನೀವು ಅದು ಕಮ್ಯುನಿಕೇಷನ್ ಆಗ್ತದೆ ನಿಮ್ಮದು, ನೀವು ಹೇಳುದು ಹೊರಗೆ ನೀವು ಒಂದು ಕ್ಯಾರೆಕ್ಟರ್ ಇರ್ತೀರಿ, ನಿಮ್ಮ ಒಂದು ಸ್ವಭಾವ ಬೇರೆ ಇರ್ತದೆ, ಮನೆಯಲ್ಲಿ ಇನ್ನೊಂದು ಸ್ವಭಾವ ಇರ್ತದೆ.
yeah yeah yeah
so ಅದು ಹೇಗೆ ನೀವು ಎಫೆಕ್ಟಿವ್ಲಿ ಕಮ್ಯುನಿಕೇಟ್ ಮಾಡ್ತೀರಿ ಅನ್ನೋದು ವೆರಿ ಇಂಪಾರ್ಟೆಂಟ್. ನಮ್ಮ ಎಲ್ಲ ಪರ್ಸನಲ್ ಲೈಫ್ ಆಗಿರ್ಬೋದು, ಪ್ರೊಫೆಷನಲ್ ಲೈಫ್ ಆಗಿರ್ಬೋದು.
yes yes. ನೀವು ಅದನ್ನು ಕೊಡ್ತಾ ಇದ್ದೀರಿ, ಹೇಗೆ ಮಾತಾಡಬೇಕು, ಇಫೆಕ್ಟಿವ್ ಆಗಿ ಹೇಗೆ ಮಾತಾಡಬೇಕು.
ಹೌದೌದು, ಎಫೆಕ್ಟಿವ್ ಅಂದರೆ ನಾನು ಹೇಳಿದ ಹಾಗೆ ನೀವು ಈಗ TV ಡಿಬೇಟ್ಸಲ್ಲಿ ನೋಡಿರ್ಬೋದು, ಎಲ್ಲರನ್ನು ಕರೆದು ಮಾತಾಡ್ತಾರೆ.
ಎಸ್
ನೀವು ನೋಡಿದ ಹಾಗೆ ಕೆಲವರು ಮಾತಾಡೋದು ಏನು ಅಂತ ಅದಕ್ಕೆ ಲಾಜಿಕ್ ಇರುವುದಿಲ್ಲ, ಜಸ್ಟ್ ಮಾತಾಡೋದು. ಇನ್ನು ಕೆಲವರು ಸ್ವಲ್ಪ ಚಿಕ್ಕ ಒಂದು ಸೆಂಟೆನ್ಸಲ್ಲಿ ಇಲ್ಲದ್ರೆ ಸ್ವಲ್ಪ ವರ್ಡ್ಸಲ್ಲಿ ಆ ಮಾತಾಡುವ ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ಇನ್ನೊಬ್ಬರನ್ನು ಒಫೆಂಡ್ ಮಾಡದೆ ಕಮ್ಯುನಿಕೇಟ್ ಮಾಡ್ತಾರೆ.
ಯಾ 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 ಅದೊಂದು ಕಲೆ.
So that is very important. ಅದೊಂದು ಕಲೆ, ನಿಮ್ಮ ಹತ್ರ ಆ ಕಲೆ ಇದೆ, <laughs> ನೀವು ಅದು ಎಫೆಕ್ಟಿವ್ ಆಗಿ ಮಾಡ್ತೀರಿ.
Okay
ನೀವು TV ಡಿಬೇಟಲ್ಲಿ ಹೋಗುವಾಗೆಲ್ಲ ನಾವು ನೋಡ್ತೇವೆ. ಸೊ ಅದು ಎಲ್ಲರಿಗೂ ಬರುವುದಿಲ್ಲ, ಅದಕ್ಕೆ ಅದು ಸ್ವಲ್ಪ ಪೇಷನ್ಸ್ ಬೇಕು, ಪ್ರಾಕ್ಟೀಸ್ ಮಾಡಬೇಕು, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ವಿಸ್ಡಮ್ ಬೇಕು, ಸ್ವಲ್ಪ ತಿಳುವಳಿಕೆ ಮತ್ತು ಅರಿವು ಬೇಕು ಹೇಗೆ ನೀವು ಮಾಡ್ತೀರಿ ಅಂತ.
yeah yeah okay.
ಟೋಸ್ಟ್ ಮಾಸ್ಟರ್ ಅಲ್ಲಿ ಇದು ನಮಗೆ ಅದೊಂದು ಕರಿಕ್ಯುಲಮ್ ಆಗಿ ನಾವು ಅದು ಮಾಡ್ತಾ ಇರ್ತೇವೆ ಕಂಟಿನ್ಯೂಸ್ ಆಗಿ.
ಓಕೆ, ತುಂಬ ಯಂಗಿದ್ದೀರಿ. ಅಂದರೆ ಬಹುಶಃ ಇದು ಇಂಡಿಯಾದಿಂದ 2000ಕ್ಕೆ ಇಸ್ವಿಗೆ ಸೌದಿ ಅರೇಬಿಯಾಗೆ ಬರುವಾಗ ನಿಮ್ಮ ಪ್ರಾಯ ಏನಾಗಿತ್ತು?
ನಂದು ಆವಾಗ ಪ್ರಾಯ 20, 20, 21.
21 ವರ್ಷ ಪ್ರಾಯದಲ್ಲಿ ನೀವು ಸೌದಿ ಅರೇಬಿಯಾಕ್ಕೆ ಬಂದಿದ್ದೀರಿ, ಬಹಳ ಸಣ್ಣ ಪ್ರಾಯದಲ್ಲಿ.
ಹೌದು.
ಈಗ ನಿಮ್ಮ ಮಗು, ಮಕ್ಕಳು, ಪತ್ನಿ ಇದು ಹೇಗೆ ಅಂತ ಸ್ವಲ್ಪ ಹೇಳಿ.
ನಾಲ್ಕು ಮಕ್ಕಳು, ಮೂರು ಬಾಯ್ಸ್ ಅಂಡ್ ಒನ್ ಗರ್ಲ್.
ಓಕೆ
ಅವರೆಲ್ಲರೂ ಈಗ ಮಂಗಳೂರಲ್ಲಿದ್ದಾರೆ.
ಮಂಗಳೂರಲ್ಲಿದ್ದಾರೆ.
ಹೌದೌದು. ನಾನು ಇಲ್ಲಿ ನನ್ನ ಒಟ್ಟಿಗೆ ಇದ್ರು.
ಓಹೋ,
ಈಗ ಒಂದು 2 ವರ್ಷ ಹಿಂದೆ ಸ್ಟಡೀಸ್ ಎಲ್ಲ ಕನ್ಸಿಡರ್ ಮಾಡಿ ಎಲ್ಲ ಮ್ಯಾಂಗ್ಳೂರಲ್ಲಿ ಈಗ ಸೆಟ್ಲ್ ಆಗಿದ್ದಾರೆ ಅವರು.
ಹಾಂ, ಎಸ್, ಓಕೆ. ಕೊನೆಯದಾಗಿ ನಿಮ್ಮ ಸಕ್ಸೆಸ್ ಸ್ಟೋರಿಯನ್ನು ಹೇಳಿದಿರಿ. ತುಂಬ ನಿಮ್ಮ ಈ ಮಾತುಗಳನ್ನು ಕೇಳಿ ಅನೇಕರಿಗೆ ಒಂದಷ್ಟು ಓ ಅಲ್ಲಿ ಹೋದರೆ ಹೀಗೆ ಹೀಗೆ ಆಗಬೇಕು, ಹೀಗೆ ಆಗಬೇಕು ಅಂತೆಲ್ಲ ಇರುತ್ತೆ ಅಲ್ಲ, ಬಹುಶಃ ಅವರಿಗೊಂದು ಇನ್ಸ್ಪಿರೇಷನ್ ಆಗಿರ್ಬೋದು. ಏನು ಹೇಳ್ತೀರಿ, ಹೇಗೆ ಓರ್ವ ಹೊಸ ಯುವಕರಿಗೆ ಅಥವಾ ಇಂಥ ಆಕಾಂಕ್ಷೆ ಇಟ್ಟ ಉದ್ಯೋಗಿಗಳಿಗೆ ಏನು ಹೇಳ್ತೀರಿ ನೀವು, ಹೇಗೆ ಅವರು ಸಕ್ಸಸ್ ಆಗ್ಬೋದು ಅಂತ?
ಸಕ್ಸಸ್ ಇಲ್ಲಿಗೆ ಬರುವವರಿಗೆ ಮಾತ್ರ ಅಲ್ಲ, ನಾನು ಊರಲ್ಲಿ ಇರುವವರಿಗಾದರೂ, ಸ್ಪೆಷಲಿ ಯಂಗ್ ಜನ್ರೇಷನ್ಗೆ ನಾನೊಂದು ಸಣ್ಣ ಒಂದು ಅಡ್ವೈಸ್ ಕೊಡುವುದಾದರೆ ಮೂರು ಪಿ ಇದೆ.
Yeah
That is passion, perseverance and patience.
okay okay,
Passion ನಿಮಗೆ ಗೊತ್ತುಂಟು, ಯಾವುದೇ ಕೆಲಸ ಮಾಡುವುದಾದರೆ ಆ ಪ್ಯಾಷನ್ ಬೇಕು.
yeah,
ಆ ಪ್ಯಾಷನ್ ಇಲ್ಲದಿದ್ದರೆ ನೀವು ಎಲ್ಲ ಕೆಲಸ ಮಾಡುವಾಗ ನಿಮ್ಗೆ ಅದು ಸ್ಟ್ರೆಸ್ ಅಂತ ಆಗ್ತದೆ. ನೀವು ಹಾರ್ಡ್ ವರ್ಕ್ ಎಲ್ಲ ಮಾಡ್ತೀರಿ, ಅದರ ಒಂದು ಸ್ಟ್ರೆಸ್ ಆಗ್ತದೆ. ಯಾಕೆಂದರೆ ನೀವು ಅದು ನಿಮ್ಮ ಪ್ಯಾಷನ್ ಅಲ್ಲ, ನೀವು ಅದು ಮನಸ್ಸಿಂದ ಮಾಡುವುದಲ್ಲ.
passion ಹೌದು ಹೌದು,
ಇನ್ನೊಂದು ಪರ್ಸಿವರೆನ್ಸ್. ನಾವು ಇಚ್ಛಿಸಿದೆಲ್ಲ ಆಗೋದಿಲ್ಲ, ಅದು ಟ್ರೈ ಮಾಡ್ತಾ ಇರಬೇಕು.
ಯಾ
ಅದಕ್ಕೆ ಅದು first time, second time, third time fail ಆಗ್ತದೆ. ಬಟ್ ನೀವು ಅದು ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇದ್ದರೆ ಅದು ನಿಮಗೆ ಸಕ್ಸಸ್ ಆಗ್ತದೆ. ಮತ್ತು finally of course patience.
Yeah,
Patience ಎಲ್ಲದಕ್ಕೂ ಮುಖ್ಯ.
ತಾಳ್ಮೆ ಬೇಕೇ ಬೇಕು.
ತಾಳ್ಮೆ ಬೇಕೇ ಬೇಕು. ನಾವು ಎಷ್ಟು ಕಷ್ಟಪಟ್ಟರು ನಮ್ಮ ನಸೀಬಲ್ಲಿ ಇರುವುದು ನಮಗೆ ಸಿಗ್ತದೆ. ಅದು ಯಾವಾಗ ಸಿಗ್ತದೆ, ಅದು ನಮ್ಮ ಪೇಷನ್ಸ್ನ ಮೇಲೆ ಇಟ್ಟಿರುವುದು.
Yeah,
ನಮಗೆ ಇವತ್ತು ಸಿಗಲಿಲ್ಲ, ಮತ್ತು ಮೇಬೆ ನಾವು ಅದನ್ನು ನಮ್ಮ ಪೇಷನ್ಸ್ ಕಳ್ಕೊಳ್ಬಾರ್ದು.
yes yes,
ನನಗೆ ಸಿಕ್ಕಲಿಲ್ಲ, ನಾನು ಬಿಟ್ಟು ಬಿಡ್ತೇನೆ. ಸೊ ಅದು ಪೇಷನ್ಸ್. ಈ ಮೂರು ಪಿ ಎಲ್ಲರೂ ಸ್ವಲ್ಪ ಅದರ ಬಗ್ಗೆ ಒಂದು ಕಾಳಜಿ ವಹಿಸಿದರೆ ಅವರ ಲೈಫಲ್ಲಿ ಸಕ್ಸಸ್ ಬಂದೇ ಬರ್ತದೆ ಇನ್ಶಾಲ್ಲ.
okay, thank you, thank you sir.
Thank you so much.
ನಿಮ್ಮ ಉದ್ಯಮ ಇನ್ನೂ ಯಶಸ್ಸಿನತ್ತ ಸಾಗಲಿ ಮತ್ತು ನಿಮ್ಮ ಗುರಿ ಏನಿದೆಯೋ ಅದು ಮುಟ್ಲಿ ಅಂತ ನಾನು ಹಾರೈಸ್ತೇನೆ.
Thank you so much.
ವೀಕ್ಷಕರೇ, ಇದು ಅಕ್ಬರ್ ಸುನ್ನಾಡವಾಲ ಅವರ ಯಶಸ್ಸಿನ ಕತೆ, ಸಕ್ಸೆಸ್ ಸ್ಟೋರಿ ಅಂತ ಹೇಳ್ಬೋದು. ನಾನು ಸೌದಿಯಲ್ಲಿ ಸ್ವತಃ ಅವರ ಚೇಂಬರಲ್ಲಿ ಕುಳಿತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.